ಸಮಗ welcome to hood. ಮತ್ತನ ಆರಾಮಿದಿಲ್ಲ? ಹಾಂ, ಆರಾಮಿದಾರ. ಏನು ಸ್ನ್ಯಾಕ್ಸ್ ಐತೆನ?
ಏನು ಏನಿಲ್ಲ, ನಾವು ಬಟ್ಟೆ ಊಟ
ಊಟ ಮಾಡಿದ್ರೆ ನಾವು ಈಗ ನಮ್ಮ ಕಡೆ ಡ್ರಿಂಕ್ಸ್ ಐತೆ, ನಮ್ಮ ಕಡೆ ನೀರು ಐತೆ, ಸ್ನ್ಯಾಕ್ಸ್ ಏನು ಐತೆ?
ನೀರು ಐತಿ ಮತ್ತೆ.
ಹಾಂ, ಕೋಲ್ಡ್ ವಾಟರ್ ಐತೆ.
ನೀರು ಐತಿ ಕೋಲ್ಡ. ಹ್ಞೂ, ಐತ್ಲೆ.
ಎಲ್ಲಿದೆ? ಏ ಮಂಜ, ಕೋಲ್ಡ್ ವಾಟರ್ ಐತಿ ನೋಡಲ್ಲ, ಐತೆ.
क्या बात है सर, क्या बात है सर।
ಒಂದು ಇದ್ಯಾ, ಹೊಡೆದು ಬಿಡಿಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಒಂದು ನಾಲ್ಕು ದಿವಸದಿಂದ ನಾನು ಮೀನ ಹಿಡ್ಕೊಂಡ್ರಿ, ಬಟ್ ನಂಗೆ ಯಾವ ಮೀನು ಸಿಗಲಿಲ್ಲ ಹೊಳ್ಯಾಗ. ಮತ್ತು ಇವಾಗ ನಾ ಮೀನ ಹಿಡ್ಕೊಂಟೇನಿ ರೀ. ಮೊನ್ನೆ ಹೋಗಿದ್ದೆ ಮೀನ ಹಿಡಿಯಾಕ, ಬಟ್ ಯಾವ ಮೀನು ಸಿಗಲಿಲ್ಲ. ಸೊ ಅದ ಸ್ಪಾಟ್ಗೆ ನಾವು ಹೊಂಟ್ರು. ಬಟ್ ನಾವು ಹೋಗೋ ದಾರಿ ಹೆಂಗಿತ್ತಪ್ಪ ಅಂದ್ರೆ, ಗವಿ ಒಳಗಿಂದ ನಾವು ಹಾಶ್ ಕೆಳಗಡೆ ಹೋಗಿದ್ದು. ಬಟ್ ಇವಾಗ ನಾವು ಹೆಂಗೆ ಹೊಂಟುವಪ್ಪ ಅಂದ್ರೆ ಜಂಗಲ್ ಹಾಶ್ ಉಂಟು. ಸೊ ಮುಂದ್ಗಡೆ ನನ್ನ ಫ್ರೆಂಡ್ ಅದಾನ ಮಂಜು, ನನ್ನ ಬ್ಯಾಕ್ ಸೈಡ ನಮ್ಮ ಫ್ರೆಂಡ್ ಅದಾನ. ಇವಾಗ ನಾವು ಜಂಗಲ್ ಹಾಶ್ ಹೊಂಟು ರೀ. ಇವಾಗ ಆಲ್ರೆಡಿ ನಾ ಫ್ರಂಟ್ ಸೈಡ್ ವೀಡಿಯೋ ಮಾಡಿದ್ನು, ಇವಾಗ ಬ್ಯಾಕ್ ಸೈಡ್ ನಾನು ನಿಮ್ಗೆ ವಿಡಿಯೋ ತೋರಿಸು, ಜಸ್ಟ್ ನೋಡ್ರಿ. ಮಳೆ ಜಾಸ್ತಿ ಬಿದ್ದ ಏನಾಯ್ತಪ್ಪ ಅಂದ್ರೆ ಗುಂಗಾಡ್ ಅಂದ್ರೆ ಗುಂಗಾಡ್ ಭಾಳ ಆಗಿದಾವೆ, ಗುಂಗಾಡ್ ಕಡೆ ಅದಾವ ಇಲ್ಲಿ.
ಮುಂಗಾರು ಕಡೆ ಅದ ಮುಂಗಾರು.
ಅದೊಂದು ಆತ್ರಿ. ಅದಲ್ದ ಇಲ್ಲಿ ದಾರಿ ಕೂಡ ನೋಡ್ರಿ ಎಲ್ಲ ಮುಚ್ಚೈತಿ ನೋಡ್ರಿ. ಇಲ್ಲಿ ಮುಂದೆ ನನ್ನ ಫ್ರೆಂಡ್ ಹೊಂಟ್ರ ಮಂಜು, ಅವಂದು ಐಟಮ್ ಕಾಲ್ ಮಾಡೈತಿ, ಆಮೇಲೆ ಮಾತಾಡ್ದ ನಾವು ಫೋನ್ದಾಗ. ಮಂಜ, ಏ ನೀನು ಐಟಮ್ ಕಾಲ್ ಮಾಡಿದ್ದೆ? ಮಾತಾಡ ಮಾತಾಡ ನೋಡ್ರಿ. ಹ್ಞೂ ಅನ್ನತಾನ್ರಿ ಅವ. ಯಾಕಪ್ಪ ಅಂದ್ರೆ ಅವ್ನು ನಾಚಿಗೆ ಬಿಟ್ಟನೆ ತಾನು, ನಾವು ಅಟ್ಕೊಂಡಿತ್ತು ಅವನ. ನೋಡ್ರಿ ಎಲ್ಲರೂ ಏನಂತಾರಪ್ಪ ಅಂದ್ರೆ ಹುಟ್ಟು ದರಿದ್ರ ಆದ್ರೂ ಕೂಡ ಸಾವು ಚರಿತ್ರೆ ಆಗಿರ್ಬೇಕು ಅಂತಾರು. ನಮ್ಮ ಸಾವು ಏನು ಚರಿತ್ರೆ ಆಗಂಗಿಲ್ಲ, ನಮ್ಮದು ಹುಟ್ಟು ದರಿದ್ರ ಐತಿ, ಸಾವುದು ಕೂಡ ದರಿದ್ರ ಐತಿ, ಯಾರು ಏನು ಮಾಡಕ್ಕೆ ಬರಂಗಿಲ್ಲ. ನೋಡ್ರಿ ಇಟ್ಟೆಲ್ಲ ತ್ರಾಸ ಐತಿ.
ಸೀತಾಫಲ ಸೀತಾಫಲ ಐತೆ ಸರ್.
ಶೀತಬಳಗ ಇಲ್ಲ ತೋರ್ಸ ಅಲ್ಲಿ ನೋಡ್ರಿ, ನಮ್ಮ ಹುಡುಗ ತೋರ್ಸತ್ತ ನೋಡ್ರಿ, ಝೂಮ್ ಮಾಡತಾನ್ರಿ ಇವಾಗ. ಸೀತಾಬಳೆ ಹಣ್ಣು ನೋಡ್ರಿ, ಒಂದಲ್ಲ ಎರಡಲ್ಲ ಭಾಳ ಅವ್ರ ಸೀತಾಬಳೆಗ ಇಲ್ಲಿ. ಬಟ್ ತಳಗಡೆ ಬಂದ ಹರ್ಕೊಂಡು ತಿನ್ನುವಷ್ಟು ಮೀಟ್ರ್ ಯಾರಿಗಿಲ್ಲ. ಆಲ್ರೆಡಿ ಇಲ್ಲೂ ಕೂಡ ಒಂದು ಐತಿ ನೋಡ್ರಿ. ಇದು ನೋಡ್ರಿ ಸೀತಾಫಲ ಹಣ್ಣು, ಕಣ್ಣು ಕೂಡ ಬಿಟ್ಟೈತೆ. ಇದನ್ನ ಕೀಳುದ್ರಿ ಇಲ್ಲಿ ಸುಣ್ಣ ಹಚ್ಚುದು, ಡಬ್ಬ್ಯಾಗ ಒಂದು ನಾಲ್ಕು ದಿವ್ಸ ಹೋದ್ರೆ ಹಣ್ಣು ಆಕೈತ್ರಿ. ಮತ್ತೇನ್ರಿ ನಾವು ತಿನ್ನಾಕ ಚಲೋ. ಅದಲ್ದ ಇಲ್ಲೂ ಕೂಡ ಐತಿ ನೋಡ್ರಿ, ಭಾಳ ಅದ ರೀ ಸೀತಾಫಲ ಹಣ್ಣು. ಇದು ನಮ್ಮದು ಹುಚ್ಚುತನ ನೋಡ್ರಿ. ಇದು ಸಿಕ್ ಸಿಕ್ ಟೈಮ್ದಾಗ ಮೀನ ಹಿಡ್ಯಾಕ ಅಡ್ಡಾಡೋದು, ಸಿಕ್ ಟೈಮ್ದಾಗ. ಇಲ್ಲಿ ನೋಡ್ರಿ ಲಾಕ್ ಆತ್ ನೋಡ್ರಿ, ಇಲ್ಲಿ ಕಾಲ ಸಿಕ್ಕೊಂದೈತ್ರಿ ಅಂತ ತೆಗಿಬೇಕು ಇವಾಗ. ಡೌನಲ್ದಾಗೋದು ನಾವು ಇವಾಗ ಆಟೋಮೆಟಿಕ್ಕಾಗಿ ಕಾಲಾಗ ಸಿಕ್ಕೋತಪ್ಪ ಅಂದ್ರೆ ಕಾಲು ಎಬ್ಬಿಸಿ ಮುಂದೆ ಇಡೋಕ್ಕಾಗೋದಿಲ್ಲ. ಮುಂದ್ಗಡೆ ನಾವು ಬಿದ್ದಪ್ಪ ಅಂದ್ರೆ ಪೂರಾ ಮುಖ ಎಲ್ಲ ಸ್ಕ್ರ್ಯಾಪ್. ಸೊ ಆಲ್ರೆಡಿ ನಮ್ಮ ಮೋಯ್ತು ನೋಡ್ರಿ ಹೆಂಗೈತಿ, ಬೆವರು ಬಿಟ್ಟು ಬಿಟ್ಟ ಏನು ಮಾಡೋಕ್ಕಾಗಂಗಿಲ್ಲ. ಆಯ್ಶ್ ಮುಂದ್ಗಡೆ ನನ್ನ ಫ್ರೆಂಡ್ಸ್ ಹೊಂಟಾರ್ರಿ, ತೋರಿಸಿ ನೋಡ್ರಿ ಇವಾಗ. ನೋಡ್ರಿ ಇಲ್ಲೇ ಹೊಂಟಾರು ನಮ್ಮ ಫ್ರೆಂಡ್. ಮುಂದೆ ಮಂಜು, ಅವ್ರ ಹಿಂದೆ ಮತ್ತೆ ಫ್ರೆಂಡ್ ದಾರ ನಮ್ಮ ಫ್ರೆಂಡ್ ಉದಯ್ ಅಂತ ಅವ್ರ. ಇಲ್ಲಿ ಯಾರೋ ಪಾರ್ಟಿ ಕೂಡ ಮಾಡತ್ತಾರ, ಏನೈತಿ ನೋಡೋನು. ಇವ್ರ ಹತ್ರ ಏನಾದರೂ ಒಂಚೂರು ಸ್ನ್ಯಾಕ್ಸ್ ಸಿಕ್ತಪ್ಪ ಅಂದ್ರೆ ನಾವು ಕೂಡ ಇಲ್ಲೇ ಲೈಟಾಗಿ ಕುತ್ಕೊಂಡ್ಬಿಟ್ಟು ಒಂಚೂರು ಡ್ರಿಂಕ್ಸ್ ಮಾಡ್ತೀವಿ ಇವಾಗ. ಬಾಯ್ ಲೋಕ ಬಿ ಇದರ್ ಪೇ ಬಾಯ್. ಏ ನಮಸ್ತೆ ನಮ್ಮ ಅಣ್ಣ. ಏ ಲಪಂಗ ರಾಜ ನೋಡಿದ? ಲಪಂಗ ರಾಜ, ಲಪಂಗ ರಾಜ ನೋಡ್ದೇನ, ಇವ್ ನೋಡ್ದೇನ, ಎರಡು ಸೇಮ್ ನೋಡ್ದ. ಜೂನಿಯರ್ ಇವ್ರು ನೋಡ್ರಿ, ಜೂನಿಯರ್ ಲಪಂಗ ರಾಜು ಅಣ್ಣ. ನಾ ಫಸ್ಟ್ ಬ್ಲಾಗ್ ಮಾಡತ್ತೀನಿ. ಮಲ್ಲಿಕ್ ಸಾಬ್ ಟೆಂಪಲ್ ಹೆಂಗೆ ಹೋಗುದು ಅನ್ನೋದು ನಾನು ನಿಮ್ಗೆ ತೋರಿಸಿದ್ರು ಆಲ್ರೆಡಿ ಟೂ ಇಯರ್ಸ್ ಬ್ಯಾಕ್. ಆಗಿನ ಮೂಮೆಂಟ್ದಾಗ ಇವ್ರ ನಂಗೆ ದಾರಿ ತೋರಿಸಿದ್ರು. ಇವರ ನೋಡ್ರಿ ಜೂನಿಯರ್ ಲಪಂಗ್ ರಾಜು ಅಣ್ಣ ಅಂತ ನಾ ಕರಿಯತ್ತೇನ್ರಿ.
ಹ್ಮ್ Okay done.
ದಾ ಓಕೆ ಹೊಸಮಾಗ welcome to hood. ಮತ್ತಣ್ಣ ಆರಾಮಿದಿಲ್ಲ? ಹಾಂ ಆರಾಮಿದಾರ. ಏನು ಸ್ನ್ಯಾಕ್ಸ್ ಐತೆನ?
ಏನು ಏನಿಲ್ಲ, ನಾವು ಬಟ್ಟೆ ಊಟ ಎಲ್ಲ ಮಾಡು.
ಊಟ ಮಾಡಿದ್ರೆ ನಾವು ಈಗ ನಮ್ಮ ಕಡೆ ಡ್ರಿಂಕ್ಸ್ ಈಗ ತೊಗೊಂಡ್ರೆ ನಮ್ಮ ಕಡೆ ಊಟ ಐತೆ, ಸ್ನ್ಯಾಕ್ಸ್ ಏನೈತಿ?
ನೀರು ಐತಿ ಮಾತ್ರ, ನೀರು ಐತಿ ಕೋಲ್ಡ.
ಹಾಂ ಕೋಲ್ಡ್ ವಾಟರ್ ಐತಿ ಎಲ್ಲಿದೆ?
ಹ್ಞೂ ಐತ್ಲ.
ಏ ಮಂಜ ಕೋಲ್ಡ್ ವಾಟರ್ ಐತಿ ನೋಡಲ್ಲ, ಐತೆ ಒಂದು ಇದೇ ಹೊಡೆದು ಬಿಡಿಲ್ಲ. ಅವರು ಒಂದು ಸ್ಮಾಲ್ ಪಾರ್ಟಿ ಮಾಡ್ತಾರೆ. ಸೊ ಆ ಪಾರ್ಟಿ ಒಳಗಡೆ ನಾವು ಇದನ್ನ ಜಾಯಿನ್ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರದ್ದು ಅವ್ರದ್ದು ಪರ್ಸನಲ್ ಪಾರ್ಟಿ ಐತದ, ಹಿಂಗಾಗಿ ನಮಗೆ ಅಲ್ಲಿ ಹೋಗಕ್ಕೆ ಆಗುದಿಲ್ಲ ಇಷ್ಟ, ಮತ್ತೇನಿಲ್ಲ. ಮಂಜ ನೀರು ಭಾಳ ಭಾಳ ಐತಿ, ನೀರು ಮತ್ತೆ ಜಾಸ್ತಿ ಬಿಟ್ಟಾನ್ರಿ. ತೋರ್ಸಿ ನೋಡ್ರಿ ಇವಾಗ. ನೋಡ್ರಿ ನೀರು ಮತ್ತೆ ಬಿಟ್ಟಾರ ಆಲ್ರೆಡಿ. ಇವಾಗ ನೋಡ್ರಿ ನಾವು ಮ್ಯಾಲಿಂದ ತಳಗಡೆ ಇವಾಗ ನಾವು ರೀಚ್ ಆಗಿದ್ದು. ಅಂದ್ರ ಈಗ ನಾವು ಮೀನಾ ಹಿಡ್ಯಾಕ್ ಬಂದು ಮೀನ ಸಿಗುದ ಡೌಟ್. ಯಾಕಪ್ಪ ಅಂದ್ರ ನೀರ ಜಾಸ್ತಿ ಆಗೈತಿ ಇವಾಗ ಮತ್ತ. ಅಂದ್ರ ಎರಡು ದಿವಸದಿಂದ ಮಳಿ ಭಾಳ ಬಿದ್ದೈತ್ರಿ ಬೆಳಗಾವ್ ಸೈಡ. ಹಿಂಗಾಗಿ ಆ ಕಡೆಯಿಂದ ನೀರು ಹರಿದು ಬಂದ ನಮ್ಮ ಫಾಲ್ಸ್ ಒಳಗೆ ಒಂಚೂರು ನೀರು ಜಾಸ್ತಿ ಆಗೈತಿ. ಹಿಂಗಾಗಿ ಆಡಾಕ ಮೀನ ಹಿಡ್ಯಾಕ ಇದು ಚಾನ್ಸಸ್ ಇಲ್ಲ ಅಂತ ನಂಗೆ ಅನ್ಸೈತಿ. ಬಟ್ ಮೇನ್ ಸಿಕ್ಕೊಂದ್ರ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ರಿ. ಏ ಮಂಜಾ, ಓಯ್ ಇವಾಗ ನಾವ ಇಲ್ಲೇ ಆಡ್ಬೇಕ್ರಿ ಮೀನಾ. ಇವಾಗ ಹೇಳ್ಬೇಕಪ್ಪ ಅಂದ್ರ ಇದ ಪ್ಲೇಸ್ದಾಗ ನಾವ ಮೀನಾ ಹಿಡಿಬೇಕು ನೋಡ್ರಿ. ಇವಾಗ ಇಲ್ಲಿ ಬರ್ಬೇಕ್ರಿ. ಇಲ್ಲಿಂದ ಹಿಂಗ್ ಬಂದ ಇಲ್ಲಿ ಬಂದ್ರಿ, ಈ ಕಲ್ಲ ಐತ್ರ, ಈ ಕಲ್ಲ ಈ ಕಲ್ ಮೇಲೆ ಕೂತ್ ನಾವು ಮೀನಾ ಹಿಡಿಬೇಕು ಇವಾಗ. ಬನ್ರಿ, ಇಲ್ಲೇ ಕೂತ ಮೀನಾ ಹಿಡಿಬೇಕು ನೋಡ್ರಿ ಫಸ್ಟ್ ಕ್ಲಾಸ. ನಮ್ಮ ಫಾಲ್ಸ್ ಹೊಳಿ ನೀರು ಭಾಳ ಬಿಟ್ಟಾರ ಮತ್ತ. ಸೊ ನೋಡ್ರಿ ಇವಾಗ ನಾವು ಸೆಕೆಂಡ್ ಟೈಮ್ ಇದ ಬಂದಿದ್ದ ಮೀನಾ ಹಿಡಿಯಕ್ಕೆ ಬಂದಿದ್ದು ಫಾಲ್ಸಿಗೆ. ಮೀನಾ ಹಿಡಿದ್ರೆ ನಾನು ನಿಮ್ಗೆ ತೋರಿಸ್ತೇನೆ ಅಂತ ಈ ವಿಡಿಯೋ ನಾನು ನಿಮ್ಗೆ ಹೇಳಿದ್ದೆ. ಬಟ್ ನಮಗೂ ಯಾವ ಮೀನು ಸಿಗಲಿಲ್ಲ. ಇವಾಗ ನಾವ ಖಾಲಿ ಕೈಲೇ ಹೊಂಟ್ರಿ ಇವಾಗ.
ಒಂದು ವೇಳೆ ಮೀನುಗಳು ಏನಾದರೂ ಸಿಕ್ಕಿದ್ವಪ್ಪ ಅಂದ್ರೆ ಈ ವಿಡಿಯೋದಾಗ ನಾನು ನಿಮ್ಗೆ ಮೀನಾ ತೋರಿಸ್ತೀನಿ.
ಯಾಕಪ್ಪ ಅಂದ್ರೆ ಸಿಗಂಗಿಲ್ರಿ.
ಬಟ್ ಯಾವ ಮೀನು ಸಿಗಲಿಲ್ಲ ನಿಮ್ಗೆ ತೋರ್ಸಕ್ಕೆ.
ಟೈಮ್ ಇದೆ, ಟೈಮ್ ಸಿಗ್ತಾವ, ಒಂದು ಟೈಮ್ ಸಿಗಂಗಿಲ್ಲ.
ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬಾರದು. ಸೊ ನೆಕ್ಸ್ಟ್ ವಿಡಿಯೋದಾಗ ನಾ ಕಂಪಲ್ಸರಿ ಮೀನಾ ಹಿಡಿತನೋ ನಿಮ್ಗೆ ತೋರ್ಸತ್ತನ.
ಹಿಂಗಾಗಿ ವಿಡಿಯೋ
ಸೊ ಅಲ್ಲಿವರೆಗೂ ವೇಟ್ ಮಾಡಿರಿ. ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಫಾಲ್ಸ್ ಒಳಗೆ ವಿಡಿಯೋ ಮಾಡತ್ತಾನು ಆಕತ್ತಾನು ಅಂತ ಹೇಳಿ ನೀವು ತಪ್ಪಾಗಿ.
ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ಸೊ ದಯವಿಟ್ಟು ಎಲ್ಲ ನೆಕ್ಸ್ಟ್ ಟೈಮ್ ಮತ್ತೆ ನೋಡೋಣ್ರಿ.
ಎಲ್ಲರಿಗೂ ನಮಸ್ಕಾರ. ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ್ರಿ. ಏನಂತೀರಿ?